ನಮಸ್ಕಾರ, ಇದು ನಿಮ್ಮ GBH 63 update channel. ಗುರು ಉತ್ತಮ ಶಿಕ್ಷಣ ನೀಡಿದರೆ ಶಿಷ್ಯ ಪ್ರಜ್ವಲನಾಗುತ್ತಾನೆ: ಲೇಪಾಕ್ಷಪ್ಪ. ಹರಪನಹಳ್ಳಿ ತಾಲೂಕಿನ ಗುಂಡಗತ್ತಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಿವೃತ್ತಿ ಹೊಂದಿದ ಮುಖ್ಯ ಶಿಕ್ಷಕ ಕೆ. ಸಿದ್ದಪ್ಪ ಹಾಗೂ ನಿವೃತ್ತಿ ಹೊಂದಿದ ನೌಕರರಿಗೆ ನೌಕರರ ಬಳಗದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ ಮುಖ್ಯ ಗುರುಗಳಾದ ಕೆ. ಸಿದ್ದಪ್ಪರವರಿಗೆ ಸನ್ಮಾನಿಸಿ ಮಾತನಾಡಿ, ಸಿದ್ದಪ್ಪನವರು ಸೌಮ್ಯ ಸ್ವಭಾವದವರು, ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಶಿಕ್ಷಕರ, ಮಕ್ಕಳ ಹಾಗೂ ಪೋಷಕರ ನಡುವೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ಈ ಶಾಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ತಾಲೂಕಿನಲ್ಲಿಯೇ ಅತ್ಯುತ್ತಮ ಮುಖ್ಯ ಗುರುಗಳಾಗಿದ್ದಾರೆ. ಕ್ಲಸ್ಟರ್ ಮಟ್ಟದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ಇಲಾಖೆಯಿಂದ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಅವರಿಗೆ ಮುಂದಿನ ದಿನಗಳಲ್ಲಿ ದೇವರು ಆರೋಗ್ಯ ಆಯುಷ್ಯನ್ನು ನೀಡಲಿ ಎಂದು ಹೇಳಿದರು. ಕಾರ್ಯನಿರ್ವಹಣಾಧಿಕಾರಿ ವೈ. ಎಚ್. ಚಂದ್ರಶೇಖರ್ ಮಾತನಾಡಿ, ನಾನು ಇದೇ ಶಾಲೆಯಲ್ಲಿ ಓದಿ ಉನ್ನತ ಹುದ್ದೆಯಲ್ಲಿದ್ದೇನೆ. ಈ ಹುದ್ದೆಯಲ್ಲಿರಲು ಕಾರಣ ಈ ಶಾಲೆಯ ಗುರುಗಳು ನೀಡಿದ ಅಂದಿನ ಗುಣಮಟ್ಟದ ಶಿಕ್ಷಣವಾಗಿದೆ. ಹಾಗಾಗಿ ಅವರ ಮಧ್ಯದಲ್ಲಿ ಕುಳಿತಿದ್ದೇನೆ. ಗುರುಗಳಲ್ಲಿ ನಾವು ಇಟ್ಟಿರುವ ಭಯ, ಭಕ್ತಿ, ಗೌರವ, ವಿಶ್ವಾಸ ಇಂದಿನ ಮಕ್ಕಳಲ್ಲಿ ಇಲ್ಲ. ಈಗಿನ ಮಕ್ಕಳಾದ ನೀವು ಗುರು ಹಿರಿಯರನ್ನು ಹಾಗೂ ಪೋಷಕರನ್ನು ಗೌರವದಿಂದ ಕಾಣಿ. ವಿದ್ಯೆ ಗಳಿಸಿದ ಗುರುಗಳಿಗೆ ಗೌರವ ಕೊಡಿ. ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ, ಮಕ್ಕಳಿಗೆ ಆಸ್ತಿ ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ಹೇಳಿದರು. ಮುಖ್ಯ ಗುರುಗಳಾದ ಕೊಟ್ರಪ್ಪ ಮಾತನಾಡಿ, ಕೆ. ಸಿದ್ದಪ್ಪನವರು ಇದೇ ಶಾಲೆಯಲ್ಲಿ ಓದಿ ಶಿಕ್ಷಕರಾಗಿ 31 ವರ್ಷಗಳ ಕಾಲ ಉತ್ತಮ ಸೇವೆ ಸಲ್ಲಿಸಿ ಇದೇ ನಿವೃತ್ತಿ ಹೊಂದಿದ್ದಾರೆ. ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ, ನಾವು ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದೇವೆ ಎಂದು ಹೇಳಿದರು. ಇದೇ ಶಾಲೆಯಲ್ಲಿ ಓದಿ ನೌಕರಿ ಪಡೆದು ನಿವೃತ್ತಿ ಹೊಂದಿದ ನೌಕರರಾದ ಬಿ. ಶಿವಣ್ಣ, ಕಾಳೇರ್ ಕೊಟ್ರೇಶಪ್ಪ, ಬೋವಿ ಅಂಜನಪ್ಪ, ಸಣ್ಣ ಕೊಟ್ರಗೌಡ, ಶೇಖರಪ್ಪ, ರುಕ್ಮಿಣಿ, ಬಂಗೇರ್ ವಿರೂಪಾಕ್ಷಪ್ಪ, ಬಂಗೇರ್ ಹನುಮಂತಪ್ಪ, ಪೂಜಾರ್ ಅಂಜನಪ್ಪ, ಗುರುಸಿದ್ದಪ್ಪ, ಶಿವಾನಂದಪ್ಪ, G. Bhimanna, P. Manjanna, Bangera Basavarajappa, B. Shekharappa, Haladahalli Virupakshappa, Nirmala, Renukachar, K. Nataraj, A. Basavaraj ಹಾಗೂ ಹನುಮಂತಪ್ಪ ಇವರಿಗೆ ಗುಂಡಗತ್ತಿ ಗ್ರಾಮದ ನೌಕರರ ಬಳಗದ ವತಿಯಿಂದ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ PDO Shantappa, BRP Honnattappa, ಸಿಆರ್ಪಿಗಳು, ಮುಖ್ಯ ಗುರುಗಳು, ಶಿಕ್ಷಕರು, ಪೋಷಕರು, ಮಕ್ಕಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು GBH 63 update channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ನಮಸ್ಕಾರಗಳು.
ನಾನು ಒಂದು ಗುರು ಉಜ್ವಲನಾದರೆ ಶಿಷ್ಯ ಪ್ರಜ್ವಲನಾಗುವನು ಅಂತ. ಇವತ್ತು ಒಂದು ಶಾಲೆಯಲ್ಲಿ ತುಂಬಾ ವ್ಯವಸ್ಥಿತವಾಗಿ ನಡೀತಿದೆ ಅಂದ್ರೆ ಹೆಡ್ ಮಾಸ್ಟರ್ ಮುಖ್ಯ. ಹಾಗೆ ಸಿದ್ದಪ್ಪ ಅವರು ಯಾವುದೇ ಆಗ್ಲಿ, ಇಲಾಖೆ ಆಗ್ಲಿ, ಇಲಾಖಾ ಅಧಿಕಾರಿಗಳಾಗ್ಲಿ, ಅವರ ಸ್ನೇಹಿತರಾಗ್ಲಿ, ಕೊಲೀಗ್ಸ್ ಜೊತೆಗೆ ಒಂದು ಒಳ್ಳೆಯ ಸಂಬಂಧವನ್ನ ಹೊಂದಿರತಕ್ಕಂಥವ್ರು ಮನುಷ್ಯರು. ಅವರ ಉದ್ದೇಶ ಏನು ಅಂದ್ರೆ, ನಮ್ಮ ಸ್ನೇಹಿತರು, ಕೊಲೀಗ್ಸ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಸರ್, ನಾನು ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ ಅಂತ ಅವರು ಕೈಯಿಂದಲೂ ಖರ್ಚು ಮಾಡಿರುವಂತ ಸಂದರ್ಭಗಳನ್ನ ನಾನು ಗಮನಿಸಿದ್ದೇನೆ. ಸೊ ಹಾಗಾಗಿ ಅವ್ರಿಗೆ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಶಿಕ್ಷಣ ಇಲಾಖೆಯ ಅಧಿಕಾರಿ ಆಗದೆ ಒಬ್ಬ ಆತ್ಮೀಯನಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ರಮ ಮಾಡಿದ್ರು ಅಂತ ಹೇಳಿದ್ರೆ ನೋಡ್ರಿ, ಎಲ್ಲ ಕೋಆರ್ಡಿನೇಷನ್ ಸೀನಿಯರ್ಸ್ ಇದ್ದಾರೆ ಅಂದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ಕಲಿಕಾ ಕಾರ್ಯಕ್ರಮವನ್ನ ಅಷ್ಟು ಅದ್ಭುತವಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲಕ್ಕಿಂತ ಚೆನ್ನಾಗಿ ಮಾಡಿದ್ದು ಈ ಪ್ಲಸ್ ಅಂದ್ರೆ because of these people. So ಹಾಗಾಗಿ ಅವರು ತುಂಬಾ ಒಳ್ಳೆಯ ಸ್ನೇಹಿತರಾಗಿ, ಒಳ್ಳೆಯ ಹೆಡ್ ಮಾಸ್ಟರ್ ಆಗಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಊರಲ್ಲಿ ಬಂಧುಗಳಾಗಿ, ಹಿತೈಷಿಯಾಗಿ ಸಿದ್ದಪ್ಪ ಸರ್ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನನ್ನ ರಿಕ್ವೆಸ್ಟ್, ಆ ದೇವರು ಆಯುರ ಆರೋಗ್ಯವನ್ನ ಕೊಡ್ಲಿ, ಸುಖ ಶಾಂತಿ ನೆಮ್ಮದಿಯನ್ನ ಕೊಡ್ಲಿ. ನಾವೆಲ್ಲ ಕೆಲಸ ಮಾಡ್ತೀವಿ ಅಂದ್ರೆ ಸಿದ್ದಪ್ಪ ಸರ್ ಕೆಲಸ ಮಾಡಿದ್ದಾರೆ ಅಂದ್ರೆ ಶ್ರೀಮತಿ ಸಹೋದರಿ ಹಿರಿಯರಾಗಿರ್ತಕ್ಕಂಥ ನಾಗರತ್ನ ತುಂಬಾ ಮುಖ್ಯ. ಯಾಕಂದ್ರೆ ಒಳ್ಳೇದಾಗ್ಲಿ. Thank you, thank you so much sir.
ಈಗ ನಾವೇನ್ ವಿಶ್ವಾಸ ಗುರುಗಳ ಮೇಲೆ ಇಟ್ಟಿದೀವಿ, ಈಗಿನ ಮಕ್ಕಳಲ್ಲಿ ಅದಿಲ್ಲ. ಅದನ್ನೆಲ್ಲರೂ ಕೂಡ ನೀವೆಲ್ಲ ಬೆಳೆಸ್ಕೊಳ್ಳಿ ಮಕ್ಕಳು, ಮುದ್ದು ಮಕ್ಕಳು. ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂತಹದ್ದನ್ನ, ಕಲಿತಕ್ಕಂತಹದ್ದನ್ನ ಫಸ್ಟ್ ನಾವು ಮುದ್ದು ಮಕ್ಕಳು ಕಲಿತ್ರೆ ನಿಮ್ಮ ಶಿಕ್ಷಣ ಇರ್ಬೋದು ಅಥವಾ ನಿಮ್ಮ ಕಾರ್ಯ ಇರ್ಬೋದು, ಕೆಲಸ ಇರ್ಬೋದು, ಅದು ಶ್ರೇಷ್ಠತೆಯನ್ನ ಪಡೆಯುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹೀಗೆ ಹಿರಿಯರನ್ನ, ನಿಮ್ಮ ಶಿಕ್ಷಕರನ್ನ ಗೌರವದಿಂದ ಕಾಪಾಡ್ರಿ, ಗೌರವದಿಂದ ಕಾಣ್ರಿ, ಅವರಿಗೆ ಗೌರವ ಕೊಡೋದನ್ನ ಕಲೀರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲರ ಹಿರಿಯರ ಆಶೀರ್ವಾದದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತಕ್ಕಂತಹದ್ದನ್ನ ಹೇಳ್ತಾ, ನಾನು ನನ್ನ ಕಲಿಸಿರ್ತಕ್ಕಂಥ ಎಲ್ಲಾ ಗುರುಗಳಿಗೆ, ಸಿದ್ದಪ್ಪ ಸರ್ ಸೇರಿದಂಗೆ ಇಲ್ಲಿ ಬಹಳಷ್ಟು ಜನ ಇದ್ದಾರೆ ಗುರುಗಳು, ನನ್ನ ಗುರುಗಳು, ಅವರಿಗೆ ಇವತ್ತು ಕೂಡ ಅಷ್ಟೇ ಗೌರವದಿಂದ ನಡ್ಕೊಂತ ಇದ್ದೀನಿ, ಮುಂದೆನೂ ಕೂಡ ನಡ್ಕೊಂತ ಇದ್ದೀನಿ, ಮುಂದೆನೂ ಕೂಡ ನಡ್ಕೊಂತೀನಿ, ಜೀವಿತಾವಧಿ ಕೂಡ ನಡ್ಕೊಂತೀನಿ. ಇದನ್ನೆಲ್ಲ ಮುಂದಿರ್ತಕ್ಕಂತಹ ಮುದ್ದು ಮಕ್ಕಳು ಇದನ್ನ ಪಾಲಿಸ್ಬೇಕು. ನಾನು ಆ ದೇವರಲ್ಲಿ ನಂಬಿಕೆ ಇಟ್ಟು ಮಾಡ್ತಕ್ಕಂಥ ಪ್ರಾರ್ಥನೆಯಲ್ಲಿ ದೇವರಿದ್ದಾನೆ. ಎಲ್ಲರ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನಾನು, ದೇವರು ಅದನೋ ಇಲ್ಲ ಅಂತಕ್ಕಂಥದ್ದು ಬೇಡ, ಆದರೆ ದೇವರು ದೇವಸ್ಥಾನ ಅಂತಕ್ಕಂತಹ ನಂಬಿಕೆ ಪ್ರಾರ್ಥನೆ ಏನಿದೆಯಲ್ಲ ಪ್ರಾಯ, ಅದಕ್ಕೆ ಬಹಳ ಶಕ್ತಿ ಇದೆ. ಆ ಶಕ್ತಿಯನ್ನು ಉಳಿಸ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, ಈ ಸನ್ಮಾನ ಸಮಾರಂಭದಲ್ಲಿ ಹೇಳ್ತಕ್ಕಂಥದ್ದಿಷ್ಟೇ, ಗುರು ಹಿರಿಯರಿಗೆ ಗೌರವ ಕೊಡಿ, ನೀವು ಕಲಿಸಿರ್ತಕ್ಕಂಥ ಗುರುಗಳಿಗೆ ಗೌರವ ಕೊಡಿ, ನಿಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ.
ಪೇರೆಂಟ್ಸ್ಗಳು ಯಾಕೆ ಕೊಟ್ರಿ ಸರ್ ನನ್ನ ಮಗನ್ನ? ಅಲ್ಲಪ್ಪ, ಒಂದು ಎರಡನೇ ಕ್ಲಾಸ್ ಓದ್ಲಿಕ್ಕೆ ಮತ್ತೆ ಸ್ವಲ್ಪ ಎದಕ್ಕಿಂತ ಓದ್ತಾ ಅಂದ್ರೆ ನೀವ್ ಏನ್ ಹೇಳ್ಬೇಡಿ ಸರ್, ಅವ್ರ ಪಾಠ ಮಾಡಿ ಅವ್ನ ಕೈ ಬಂದ್ಬಿಡಿ. ನಮ್ಮ ಮಕ್ಕಳು ಹೊಡಿಯಲ್ಲ, ನಾವು ಹೊಡೆದ್ರೆ ನೀವೇ ಹೊಡಿತೀರ ಅಂತ ಕೇಳಿ ಆ ಬಿಡಪ್ಪ ಆಯ್ತು. ಹಂಗಂತ ಶಿಕ್ಷಣ ಐತಿ ಇವತ್ತು. ಇಲ್ಲಿ ಬಂದ್ ಒಂದನೇ ಕ್ಲಾಸಿಂದ ಫೌಂಡೇಶನ್ ಯಾವ ಮಗು ಚೆನ್ನಾಗಿ ಬೀಳ್ಬೇಕೋ ಆ ಮಗು ನೂರಕ್ಕೆ ನೂರು ಅವನು ಉದ್ಯೋಗ ದುಡ್ಡು ಮುಂದೆ ಉದ್ಯೋಗ ಚೆನ್ನಾಗಿ ಏನಾಗ್ತಾ ಹೋಗ್ಬೇಕು ಅಂತ ಶಿಕ್ಷಣ ಕೊಡಕ್ ಹೋದ್ರೆ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಕಲೀಲಿಲ್ಲಪ್ಪ ಅಂದ್ರ ಆ ನಿಜವಾದ ಆ ಮಗು ಎಂದೂ ಹೋಗೋದಿಲ್ಲ, ಏನು ಹೋಗೋದಿಲ್ಲ. ಅದು ಬುನಾದಿ ಅನ್ನೋದು 1, 2, 3, 4, 5 ಅದು ಚೆನ್ನಾಗಿ ಹೋಯ್ತಪ್ಪ, ನಾನು ಏಳನೇ ಕ್ಲಾಸ್ ಓದಿಸೋದೇ ಬೇಡ, ಅವನೇ ಓದ್ತಾನೆ. ಆ ರೀತಿ ಆ ಶಾಲೆಗೆ ಬರ್ಬೇಕು ದೇಶ ಪೋಷಕರು. ಮಕ್ಕಳು ವರದಿ ಅಂತ ಹೇಳಿ ಯಾರು ಇಲ್ಲ, ವೈಯಕ್ತಿಕ ದ್ವೇಷ ಇರೋದಿಲ್ಲ. ಅವು ನಮ್ಮ ಮಕ್ಕಳಂಗಿರ್ತಾವ. ಮಕ್ಕಳಂತೂ ಚೆನ್ನಾಗಿ ನೀವೆಲ್ಲ ಏನ್ ಜೋಪಾನ ಮಾಡಿ ಟೂರ್ ಹೋದಾಗ ಮಕ್ಕಳನ್ನ ಅಷ್ಟು ಜೋಪಾನ ಕರ್ಕೊಂಬಂದಿರ್ತಾವ, ನಮ್ಗೆ ಒಂದೇ ಗೊತ್ತಿರ್ತೈತಿ. ನೀವಂತ ಅಷ್ಟು ಜವಾಬ್ದಾರಿಯಿಂದ ನಾವು ಮಕ್ಕಳು ಓದ್ತೇವೆ, ಮಕ್ಕಳು ಓದ್ತೇವೆ. ದಯಮಾಡಿ ಯಾವರು ಎಲ್ಲಿ ಏನ್ ತಪ್ಪು ತಿಳ್ಕೊಬೇಡಿ. ಆದಷ್ಟು ಮಟ್ಟಿಗೆ ನಾವು ಕನ್ನಡ ಶಾಲೆ ಸೇರಿಸಿ ಮಕ್ಕಳನ್ನ. ಕನ್ನಡ ಶಾಲೆಗೆ ಎಲ್ಲಾ ಸೌಲಭ್ಯಗಳದಾವು. ನಮ್ಮ ಶಾಲೆ ಈ ವರ್ಷ LKG UKG ಬರ್ತಿತ್ತು, ಶಿಕ್ಷಕ ಬರ್ತಿಲ್ಲ. LKG ಬಂದ್ರ ಮುಂದ್ ವರ್ಷ English medium LKG UKG English medium ಎಲ್ಲಾ ಶಾಲೆ ಎಲ್ಲ ಬರ್ತೈತಿ. ದಯಮಾಡಿ ಇಲ್ಲೇ ಶಾಲೆ ಎಲ್ಲಾ ಸೌಲಭ್ಯಗಳು.